ನನ್ನೂರು, ಮೌನ, ಮನೆ ಊಟ. ಹಣ ಅಂದರೆ ಎಲ್ಲವೂ ಅಲ್ಲ, ಹಣ ಇಲ್ಲದೇ ಇದ್ದರೆ ಏನೂ ಇಲ್ಲ. 1,500. ಟ್ಯಾಬು ಮತ್ತು ಒಂದು ಬುಕ್. ನಮ್ಮನೆ. ಕ್ರಿಕೆಟ್. ಬಿಳಿ. ನನ್ನ ತಂದೆ ತಾಯಿ. ನಾನು ಎಷ್ಟೇ ನೋವಿದ್ರೂ ಅದನ್ನು ಆಚೆ ತೋರಿಸ್ಕೊಳ್ಳಲ್ಲ, ಅಂದರೆ ನಗ್ನಗ್ತಾ ಇರ್ತೀನಿ. ಸೊ ನನಗೆ ಆಶ್ಚರ್ಯ ಆಗುತ್ತೆ, ಏನಕ್ಕೆ ನಾನು ಇಷ್ಟೊಂದು ಪೇನ್ ಇದೆ ಆದರೂ ಯಾಕೆ ನಗ್ತಾ ಇದ್ದೀನಿ, ಯಾಕೋ ನಾರ್ಮಲ್ ಆಗಿದ್ದೀನಿ ಅಂತ. ಅದು ನನಗೆ ಇಷ್ಟ ಆಗುತ್ತೆ. ರಾಜೀನಾಮೆ. ಎರಡೂ ಅಂಗಡಿಯಿಂದ ಸಿಗುತ್ತೆ. ನಿಮ್ಮ ಸುಬ್ರಹ್ಮಣ್ಯ ಅವ್ರದ್ದು ಇಲ್ಲಿಗೆ ಬರೋಕ್ಕಿಂತ ಮುಂಚೆ. ನನ್ನ ಮನಸ್ಸು. ನಾನು ತುಂಬ ಪ್ರೀತಿಸೋರಿಗೆ ಯಾರು ಅಂತ ಕೇಳಬಾರ್ದು. 5,000. ನಾನು ಕದಿಲ್ಲ, ತೆಗೆದೆ ಅದನ್ನು ಕದ್ದಿದ್ದು ಅಂತ ಚೇಂಜ್ ಇದು ಮಾಡಿದ್ರು, ಜನ ಕದ್ದಿದ್ದು ಅಂತ ಹೇಳಿದ್ರು ಅಷ್ಟೇ. ನಾನು ಲಿರಿಕ್ಸ್ ಬರೆಯುವಂಥ ಡೈರಿ. ನಿಮ್ಮ ಆಫೀಸ್ ಲೊಕೇಶನ್ನೇ ಹುಡುಕಿರ್ತೀನಿ. ನಾನು ಇಂಟರ್ವ್ಯೂವಲ್ಲಿ ಸೋ ಅಂತ ಜಾಸ್ತಿ ಯೂಸ್ ಮಾಡ್ತೀನಿ, ಸೊ ನಾರ್ಮಲಾಗೂ ಅದನ್ನೇ ಯೂಸ್ ಮಾಡ್ತೀನಿ ಅನ್ಸುತ್ತೆ. ಚಂದ ಚಂದ ನನ್ನ ಹೆಂಡತಿ. ಅಪ್ಪು ಸರ್ ಮತ್ತು ಪ್ರೇಮ ಮೇಡಮ್. ನಾನು ತುಂಬ ಒಳ್ಳೆಯವನು. ಸೊ ಕೆಲಸ ಬಿಟ್ಟು ಪ್ಯಾಷನ್ನ ಕಂಟಿನ್ಯೂ ಮಾಡು ಅಂತ ಹೇಳಿದ್ದು. ಸೊ ಕಂಟಿನ್ಯೂ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಎರಡೂ ಮ್ಯಾನೇಜ್ ಮಾಡ್ಬೋದಾ ಅಂತ ಹೇಳಿದ್ದು. ನನಗೆ ಅಕ್ಷರ ಮತ್ತು ಅನ್ನ, ಅದನ್ನೇ ತಗೋತೀನಿ. ನಾನು ನಾನೇ.